ಮಾಡಬೇಕು, ಇದು ತೀರ್ಮಾನ ಆಗ್ಬೇಕು. ಅಜ್ಜಿ ಕನ್ನಡ ಬರಲ್ಲ, ತಾಯಿ ಕನ್ನಡ ಬರುತ್ತೆ. ಇವತ್ತು ನನ್ನ ರಾಜಕೀಯ ಜೀವನ ಪ್ರಾರಂಭ ಆದದ್ದೇ ಹೋರಾಟ ಕನ್ನಡ ಮತ್ತು ದಲಿತ ಸಂರಕ್ಷಣೆ. ಈ ಎರಡರ ಮೇಲೆ ನನಗೆ ಜೈಲಿಗೆ ಮ್ಯಾಕ್ಸಿಮಮ್ ನಾನು ಜೈಲಿಗೆ ಹೋಗಿದ್ದು ಈ ಎರಡು ವಿಷಯದಲ್ಲಿ. ಎಮರ್ಜೆನ್ಸಿಯಲ್ಲಿ ಹದಿನೆಂಟು ತಿಂಗಳು ಒಳಗಿದ್ದೆ. ಅದು ಬಿಟ್ಟರೆ ಹೈಸ್ಕೂಲಲ್ಲಿದ್ದಾಗ, ಕಾಲೇಜಲ್ಲಿದ್ದಾಗ ದಲಿತರ ವಿರುದ್ಧ ಆಗ್ತಕ್ಕಂಥ, ಕರ್ನಾಟಕದ ಕನ್ನಡಿಗರ ವಿರುದ್ಧ, ಕನ್ನಡದ ವಿರುದ್ಧ ಆಗ್ತಕ್ಕಂಥ ಶೋಷಣೆ ವಿರುದ್ಧ ಹೋರಾಟ ಮಾಡಿ ಜೈಲುಗಳು ಜೈಲುಗಳು. ಅವೆನ್ಯೂ ರೋಡ್ ಇಪ್ಪತ್ತು ವರ್ಷದ ಹಿಂದೆ, ಮೂವತ್ತು ವರ್ಷದ ಹಿಂದೆ ಬಂಗಾರು ದತ್ತಾತ್ರೇಯ ಶೆಟ್ಟಿ, ಲಕ್ಷ್ಮೀನಾರಾಯಣ ಶೆಟ್ಟಿ, ಶ್ರೀನಿವಾಸ್ ಶೆಟ್ಟಿ, ಈಗ ನೋಡಿ ಚಂಪಾಲಾಲ್ ಫುಲ್ಕುಲ್ ಮತ್ ಮೀಠಾಲಾಲ್ ಸುರ್ಸುರ್ ಬತ್ತಿ, ಅವರು ಬಿಲ್ಡಿಂಗ್ ಮಾಲೀಕರಾದರು. ಅದೇ ಬಿಲ್ಡಿಂಗ್ ಅಲ್ಲಿ ಇರ್ತಕ್ಕಂಥ ಶೆಟ್ರು ರಾತ್ರಿ ಹತ್ತು ಗಂಟೆಗೆ ಹೊರಗಡೆ ದೋಸೆ ಮತ್ತು ಇಡ್ಲಿ ಮಾರ್ತಾ ಇದ್ದಾರೆ. ನೀವು ಹತ್ತು ಗಂಟೆಗೆ ಅವೆನ್ಯೂ ರೋಡಿಗೆ ಹೋಗಿ ಇಡ್ಲಿ ಮಾರ್ತಿರೋರು, ದೋಸೆ ಮಾಡ್ತಿರೋರು ಅವರೇ. ಮೂವತ್ತು ವರ್ಷದ ಹಿಂದೆ ಗುಂಡಯ್ಯ ಶೆಟ್ಟಿ ಎಂ ಎಲ್ ಸಿ ಇದ್ರೆ ಅವ್ರಿಗೆ ಹೇಳ್ತಿದ್ದೆ, ನೀವು ಬಿಜೆಪಿ ಬೆಳೆಸ್ತಾ ಇಲ್ಲ, ಈ ರಾಜ್ಯದಲ್ಲಿ ಮಾರ್ವಾಡಿಗಳಿಗೆ ಬೆಳೆಸ್ತಾ ಇದ್ದೀರಿ. ಗುಂಡಯ್ಯ ಶೆಟ್ರೆ, ಒಂದು ಕಾಲ ಬರುತ್ತೆ ನಿಮಗೆ ಅಂಗಡಿ ಮಾರ್ವಾಡಿಗಳಿಗೆ ಕೊಟ್ಟು ನೀವು ಇಡ್ಲಿ ದೋಸೆ ಅವೆನ್ಯೂ ರೋಡ್ನಲ್ಲಿ ಮಾರೋ ಕಾಲ ಬರುತ್ತೆ. ಕಾಲಾಯೇ ತಸ್ಮೈ ನಮಃ. ಅದು ನನ್ನ ಕಣ್ಣಾರೆ ಇವತ್ತು ನಾವು ನೋಡ್ತಾ ಇದ್ದೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ C and F agent, clearing and forwarding agent, ಬಟ್ಟೆ ಆಗಲಿ, ಇಂಡಸ್ಟ್ರಿಯಲ್ ಪ್ರಾಜೆಕ್ಟ್ ಆಗಲಿ, ಯಾರು C and F agent? I T C company C and F agent ಯಾರು? ಅದೆಲ್ಲ ಏಜೆನ್ಸಿ ಔಷಧಿ ವ್ಯಾಪಾರ. ಕರ್ನಾಟಕದಲ್ಲಿ ಇವತ್ತು ಡ್ರಗ್ಗು ಔಷಧಿಗಳನ್ನ ವ್ಯಾಪಾರ ನಿಯಂತ್ರಣ ಮಾಡ್ತಿರೋದು ಮಾರ್ವಾಡಿಗಳು. ಇದು ಸಿದ್ದರಾಮಯ್ಯನವ್ರಿಗೆ ಒಂದೇ ಮಾತು ಹೇಳ್ತೀನಿ, ನೀವು ರಾಜ್ಯದಲ್ಲಿ ಏನಿವತ್ತು ನೇಮಕಾತಿಯಲ್ಲಿ ಕನ್ನಡಿಗರಿಗೆ ಇಷ್ಟು ಸ್ಥಾನ ಬೇಕು ಕಡ್ಡಾಯ, ಇವತ್ತು ಕಂಪ್ಯೂಟರ್ ಸೈನ್ಸು ಮತ್ತು ಏನು ಎಲೆಕ್ಟ್ರಾನಿಕ್ ಕಂಪ್ನಿಗಳಿದಾವೋ ಅಲ್ಲಿ ಮಾಡ್ತೀವಿ ಅಂತ ಬಿಲ್ ತರ್ತೀರಿ ಅಂತ ಹೊರಟರು, ಅದು ಅಷ್ಟಕ್ಕೆ ನಿಂತೋಯ್ತು. ಈ ಸರ್ಕಾರಕ್ಕೆ ಧೈರ್ಯ ಇದ್ರೆ ಕರ್ನಾಟಕದ ಕನ್ನಡಿಗ ಮಾತ್ರ ಕರ್ನಾಟಕದಲ್ಲಿ ಸಿ ಎನ್ ಎಫ್ ಏಜೆಂಟ್ ಆಗ್ಬೋದು, ಹೊರ ರಾಜ್ಯದವ್ರು ಆಗಕ್ಕಾಗಲ್ಲ ಅಂತ ನೀವು ಮಾಡಿದರೆ ಕರ್ನಾಟಕ ರಾಜ್ಯದ ಕನ್ನಡಿಗರಿಗೆ ತಿಂಗಳಿಗೆ ಕನಿಷ್ಠ ಪಕ್ಷ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ವರಮಾನ ಬರುತ್ತೆ. ನಾನು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದವನು, ಅನುಭವದ ಆಧಾರದ ಮೇಲೆ ನಿಮ್ಗೆ ಹೇಳ್ತಾ ಇದ್ದೇನೆ. ಇವತ್ತು ನಾವು ಕೊಡ್ತಿರೋ ಜಿ ಎಸ್ ಟಿ ನಾಲ್ಕು ಲಕ್ಷ ನಾಲ್ಕೂವರೆ ಲಕ್ಷ ಕೋಟಿ, ಕೇಂದ್ರ ಸರ್ಕಾರ ನಮಗೆ ವಾಪಸ್ ಕೊಡ್ತಿರೋದು ಬರೀ ಐವತ್ತು ಸಾವಿರ ಕೋಟಿ. ಯಾಕ್ರಿ ನೀವು ನಮಗೆ ಹುಡ್ದವ್ರ? ನಮ್ಮ ದುಡ್ಡು ತಗೊಂಡು ತಿರ್ತಾ ಇದ್ದೀರಿ ನೀವು. ನಾವು ದುಡಿದು ನಮ್ಮ ಮಕ್ಕಳಿಗೆ ಕೊಡಕ್ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ನೀವು ಇವತ್ತಿನ ದಿವಸ ನಮ್ಮ ದುಡ್ಡು ಇಟ್ಕೊಂಡು ನೀವು ಇವತ್ತು ಕೇಳ್ತಿದ್ದೀರಿ. ಇಪ್ಪತ್ತೆಂಟು ಜನ ಎಂ ಪಿಗಳು, ಏನು ಇಪ್ಪತ್ತೆಂಟು ಜನ ಧೀರಾದಿ ದೂರರು ವೀರಾದಿ ವೀರರು ಪಾರ್ಲಿಮೆಂಟ್ನಲ್ಲಿ ಎದ್ದು ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳೋ ಧೈರ್ಯ ಇವತ್ತಿನ ದಿವಸ ಎಂ ಪಿಗಳಿಗಿಲ್ಲ. ನೀರಾವರಿ ಯೋಜನೆ ಮುಗಿಲಿಗೆ ಬಿದ್ದಿದೆ. ಇವತ್ತು ಕಾವೇರಿ ಮುಗಿಲಿಗೆ ಬಿದ್ದಿದೆ, ಮಹದಾಯಿ ಮುಗಿಲಿಗೆ ಬಿದ್ದಿದೆ. ಇವತ್ತು ಕರ್ನಾಟಕ ರಾಜ್ಯದ ಯಾವುದೇ ನೀರಾವರಿ ಯೋಜನೆಗಳು ನಾವು ಸ್ವಯಂ ಎತ್ತಕೊಳ್ಳೋಕ್ಕಾಗ್ತಾ ಇಲ್ಲ. ಕರ್ನಾಟಕದ ಕನ್ನಡಿಗರೇ, ನೀವು ಇವತ್ತು ಹುಷಾರಾಗದೆ ಹೋದ್ರೆ ಗುಲಾಮರಾಗ್ತೀರಿ. ಇನ್ನು ಹತ್ತು ವರ್ಷ ಆದ್ಮೇಲೆ ಬರೆದಿಟ್ಕೊಳ್ಳಿ ನೀವು. ಇವ್ರು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಏನ್ ಬೇಕಾದ್ರೂ ಮಾಡಬಹುದು. ನಾನು ಬಿ ಜೆ ಪಿಯವ್ರು ಹೇಳ್ದೆ, ನಾವು ಸಾಬ್ರು ಸಾಬ್ರೆ, ನೀವು ನಮಗೆ ಎಷ್ಟು ಉಳಿದ್ರು ನಮಗೇನು ವ್ಯತ್ಯಾಸ ಆಗೋದೇ ಇಲ್ಲ, ಸಾಹೇಬ್ರೆ ಅಂತಲೇ ಕರೀತಾರೆ. ಆದ್ರೆ ಹೊಡೆತ ಬೀಳೋದು ಯಾರಿಗೆ? ದಲಿತರಿಗೆ, ಹಿಂದುಳಿದವರಿಗೆ. ನೀವು ಹುಷಾರಾಗ್ಬೇಕಾಗತ್ತೆ. ನಿಮ್ಮನ್ನು ಮುಗಿಸೋದಕ್ಕೆ ನಮಗೆ ಬಲಿ ಕೊಡ್ತಾವ್ರವರು. ನಮಗೆ ವಕ್ಫ್ ಬಿಲ್ ಮಾಡಿಕೊಟ್ರು, ಏ ನಮಗೆ ಅದು ಕೇರೆ ಮಾಡಿಲ್ಲ, ಮಾಡ್ಕೊಂಡು ಹೋಗೋರೆ ನಮಗೆ ತಾಕತ್ತಿದೆ, ಸೌತೆಕಾಯಿ ಮಾರಾದ್ರೂ ನಾವು ಜೀವನ ಮಾಡ್ತೀವಿ, ನನ್ನ ಮಕ್ಕಳ ನಿಮ್ಮ ಎದುರಿಗೆ ನಾವು ತಲೆ ಬಗ್ಸಕ್ಕೆ ತಯಾರಾಗಿಲ್ಲ ಅಂತ ಹೇಳೋ ಶಕ್ತಿ ಇವತ್ತು ನಾವು ಬರ್ಬೇಕಾದ್ರೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಕನ್ಶೀರಾಮ್ರವರು, ಇವತ್ತು ದಲಿತರು ನೀವು ಫಸ್ಟ್ ಒಂದಾಗಿ. ನಾಯಿಗೂ ಕತ್ತೆಗೂ ಷರತ್ತು ಹತ್ತು.
ರನ್ನಿಂಗ್ ರೇಸಲ್ಲಿ ಯಾರು ಫಸ್ಟ್ ಅಂತ ನಾಯಿ ಹೇಳ್ತು, ನಾನು ಫಸ್ಟ್ ಆಗ್ತೇನೆ. ಕತ್ತೆ ಹೇಳ್ತು, ಆಗಲ್ಲ ಕಣಪ್ಪ, ನಾನು ಫಸ್ಟು ಅಂತ. ಇಬ್ಬರು ರನ್ನಿಂಗ್ ರೇಸ್ ಶುರು ಮಾಡಿದ್ರು. ನಾಯಿನೂ ಓಡಕ್ ಶುರು ಮಾಡ್ತು, ಕತ್ತೆನೂ ಓಡಕ್ ಶುರು ಮಾಡ್ತು. ನಾಯಿ ಓಡಕ್ ಶುರು ಮಾಡಿದ ತಕ್ಷಣ ಬೀದಿಯಲ್ಲಿರೋ ನಾಯೆಲ್ಲ ಬೆನ್ನತ್ಬಿಟ್ವು. ಗೌ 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 ಅದು ಕೂಕ್ಕೋತ್ಲ ಇತ್ತು. ಕತ್ತೆ ಆರಾಮ ಹೋಗಿ ಅಧಿಕಾರದಲ್ಲಿ ಕೂತು ಬಿಡ್ತು. ಇವತ್ತು ಕತ್ತೆ ಕೂತಿದೆ, ನಾಯಿಗಳ ಥರ ನಾವು ಇನ್ನೂ ಕಿತ್ತಾಡ್ತಾ ಇದ್ದೇವೆ.